shakti yojane, ಮಹಿಳೆಯರು ಉಚಿತವಾಗಿ ಓಡಾಡುವಂತಹ shakti yojane. Shakti yojane ಸ್ಟಾಪ್ ಆಗುತ್ತಾ ಅಂದ್ರೆ ಮಹಿಳೆಯರು ಉಚಿತವಾಗಿ ಓಡಾಡುವಂತಹ ಯೋಜನೆ ಸ್ಟಾಪ್ ಆಗುತ್ತಾ? ಈ ರೀತಿಯಾದಂತಹ ಡೌಟು ಈ ಒಂದು ನ್ಯೂಸ್ ಕೇಳಿದ್ರ ಮೇಲೆ ನಿಮಗೂ ಕೂಡ ಬಂದೇ ಬರುತ್ತೆ. ಏನಪ್ಪಾ ಅದು ನ್ಯೂಸ್ ಅಂದ್ರೆ, shakti ಯೋಜನೆಗೆ ಸರ್ಕಾರ ಮಾರ್ಚ್ ವರೆಗೂ ಎರಡ್ ಸಾವಿರದ ಎಂಟುನೂರು ಕೋಟಿ ರೂಪಾಯಿಗಳನ್ನು ಮೀಸಲಿಟ್ಟಿತ್ತು. ಅಂದ್ರೆ ಅನುದಾನವನ್ನು ಮಾರ್ಚ್ ವರೆಗೆ ಎರಡ್ ಸಾವಿರದ ಎಂಟುನೂರು ಕೋಟಿ ರೂಪಾಯಿಯನ್ನು ಮೀಸಲಿಟ್ಟಿತ್ತು. ಆದ್ರೆ ಈ ಹಣ ಈಗ ನೈಂಟಿ ನೈನ್ ಪರ್ಸೆಂಟ್ ಖಾಲಿ ಆಗಿರುವಂತದ್ದು, ಇನ್ನು ಉಳಿದಿರುವಂತದ್ದು ಕೇವಲ ಐವತ್ತು ಲಕ್ಷ ಮಾತ್ರ. ಈ ಐವತ್ತು ಲಕ್ಷ ಹಣ ಕೂಡ ಇನ್ನೇನು ಕೆಲವೇ ದಿನಗಳಲ್ಲಿ ಖಾಲಿ ಆಗುತ್ತೆ. ಹಾಗಾದ್ರೆ ಇನ್ನು ಕೆಲವೇ ದಿನಗಳಲ್ಲಿ ಈ ಒಂದು ಅನುದಾನ ಖಾಲಿ ಆದ್ರೆ shakti yojane ಸ್ಟಾಪ್ ಆಗುತ್ತಾ, ಮಹಿಳೆಯರ ಉಚಿತ ಪ್ರಯಾಣ ಸ್ಟಾಪ್ ಆಗುತ್ತಾ? ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ, ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಡಿ. ಹೌದು ಸ್ನೇಹಿತರೆ, ಮಹಿಳೆಯರು ಉಚಿತವಾಗಿ ಓಡಾಡುವಂತಹ shakti ಯೋಜನೆಗೆ ಮುಂದಿನ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೂ ಅಂದ್ರೆ ಮುಂದಿನ ಮಾರ್ಚ್ ವರೆಗೂ ಎರಡ್ ಸಾವಿರದ ಎಂಟುನೂರು ಕೋಟಿ ಅನುದಾನವನ್ನು ಸರ್ಕಾರ ಮೀಸಲಿಟ್ಟಿತ್ತು, ಅಂದ್ರೆ ಹಣವನ್ನು ಮೀಸಲಿಟ್ಟಿತ್ತು. ಆದ್ರೆ ಈ ಅನುದಾನದಲ್ಲಿ ಈಗಾಗಲೇ ನೈಂಟಿ ನೈನ್ ಪರ್ಸೆಂಟ್ ಅಂದ್ರೆ ತೊಂಬತ್ತೊಂಬತ್ತು ಪರ್ಸೆಂಟ್ ಅನುದಾನ ಖಾಲಿ ಆಗಿರುವಂತದ್ದು, ಇನ್ನು ಐವತ್ತು ಲಕ್ಷ ಐವತ್ತು ಲಕ್ಷ ಮಾತ್ರ ಉಳಿದಿರುವಂತದ್ದು. ಈ ಐವತ್ತು ಲಕ್ಷ ಹಣನೂ ಕೂಡ ಅನುದಾನವೂ ಕೂಡ ಇನ್ನು ಕೆಲವೇ ದಿನಗಳಲ್ಲಿ ಖಾಲಿಯಾಗುವಂತದ್ದು. ಈ ಎರಡ್ ಸಾವಿರದ ಎಂಟುನೂರು ಕೋಟಿ ಮುಂದಿನ ಮಾರ್ಚ್ ವರೆಗೂ ಅಂದ್ರೆ ಮುಂದಿನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ವರೆಗೂ ಈ ಒಂದು ಅನುದಾನ ಆಗುತ್ತೆ ಅಂತ ಸರ್ಕಾರ ಅಂದಾಜು ಮಾಡಿ ಅನುದಾನವನ್ನು ಕೊಟ್ಟಿತ್ತು. ಆದ್ರೆ ಮಹಿಳೆಯರು ನಿರೀಕ್ಷೆಗೂ ಮೀರಿ ಅಧಿಕ ಸಂಖ್ಯೆಯಲ್ಲಿ ಪ್ರಯಾಣ ಮಾಡ್ತಿದ್ದಾರೆ, ಅಂದ್ರೆ ಟ್ರಾವೆಲ್ ಅನ್ನ ಮಾಡ್ತಾ ಇದ್ದಾರೆ. ಸೊ ಬಸ್ನಲ್ಲಿ ಉಚಿತವಾಗಿ ಓಡಾಡ್ತಾ ಇದ್ದಾರೆ. ಸೊ ಈ ಒಂದು ಕಾರಣದಿಂದ ಎರಡ್ ಸಾವಿರದ ಎಂಟುನೂರ ಕೋಟಿ ಈಗ ಸದ್ಯಕ್ಕೆ ನೈಂಟಿ ನೈನ್ ಪರ್ಸೆಂಟ್ ಖಾಲಿ ಆಗಿರುವಂತದ್ದು. ಉಳಿದಂತ ಐವತ್ತು ಲಕ್ಷ ಐವತ್ತು ಲಕ್ಷ ಅನುದಾನನೂ ಕೂಡ ಹಣವೂ ಕೂಡ ಇನ್ನು ಕೆಲವೇ ದಿನಗಳಲ್ಲಿ ಖಾಲಿಯಾಗುವಂತದ್ದು. ದಿನಾಲೂ ಕೂಡ ಮಹಿಳೆಯರು ಉಚಿತವಾಗಿ ಒಂದು ದಿನಕ್ಕೆ ಸುಮಾರು ಅರವತ್ತರಿಂದ ಅರವತ್ತೈದು ಲಕ್ಷ ಮಹಿಳೆಯರು ಅಂದುಕೊಂಡಕ್ಕಿಂತ ಜಾಸ್ತಿ, ಅಂದ್ರೆ ಸರ್ಕಾರ ಅಂದುಕೊಂಡಕ್ಕಿಂತ ಜಾಸ್ತಿ ಪ್ರಮಾಣದಲ್ಲಿ ಅಂದ್ರೆ ಜಾಸ್ತಿ ಸಂಖ್ಯೆಯಲ್ಲಿ ಮಹಿಳೆಯರು ಓಡಾಡ್ತಾ ಇದ್ದಾರೆ, ಅಂದ್ರೆ ಪ್ರಯಾಣವನ್ನು ಮಾಡ್ತಾ ಇದ್ದಾರೆ. ಸೊ ಇದರಿಂದ ಅಂದುಕೊಂಡದಕ್ಕಿಂತ ಬೇಗ ಅನುದಾನ ಖಾಲಿಯಾಗಿರುವಂತದ್ದು. ಅಂದ್ರೆ ಅನುದಾನ ಮುಂದಿನ ಮಾರ್ಚ್ ವರೆಗೂ ಬರುತ್ತೆ ಅಂತ ಅನ್ಕೊಂಡಿದ್ದು, ಆದ್ರೆ ನೋಡಿದ್ರೆ ಇಲ್ಲಿ ಡಿಸೆಂಬರ್ ಅಲ್ಲೇ ಈ ಒಂದು ಅನುದಾನ ಖಾಲಿ ಆಗ್ತಾ ಇರುವಂತದ್ದು ಅಂತ ಸಾರಿಗೆ ಇಲಾಖೆ ತಿಳಿಸಿರುವಂತದ್ದು. ಹಾಗಾದ್ರೆ ಸರ್ಕಾರ ಮುಂದಿನ ಮಾರ್ಚ್ ವರೆಗೂ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ವರೆಗೂ ಮಹಿಳೆಯರು ಉಚಿತವಾಗಿ ಪ್ರಯಾಣ ಮಾಡ್ಬೇಕು ಅಂದ್ರೆ ಬಸ್ನಲ್ಲಿ ಇನ್ನೂ ಹೆಚ್ಚುವರಿಯಾಗಿ ಸಾವಿರದ ಐನೂರ ಎಪ್ಪತ್ತ ಎಂಟು ಕೋಟಿ ಅನುದಾನ ಬೇಕಾಗುತ್ತೆ. ಆದ್ರೆ ಈಗ ಸರ್ಕಾರದ ಹತ್ರ ಇರುವಂತದ್ದು ಕೇವಲ ಐವತ್ತು ಲಕ್ಷ ರೂಪಾಯಿಗಳು ಮಾತ್ರ. ಇದು ಕೆಲವೇ ದಿನಗಳಲ್ಲಿ ಖಾಲಿ ಆಗುತ್ತೆ. ಹಾಗಾದ್ರೆ ಸಾಮಾನ್ಯವಾಗಿ ಡೌಟ್ ಬಂದೇ ಬರುತ್ತೆ, ಮುಂದಿನ ದಿನಗಳಲ್ಲಿ ಉಚಿತ ಪ್ರಯಾಣ ಸ್ಟಾಪ್ ಆಗುತ್ತಾ, ರದ್ದಾಗುತ್ತಾ, ಅಥವಾ ಏನಾದ್ರು ಕಂಡೀಷನ್ಸ್ ಅನ್ನ ಇಡ್ತಾರಾ, ಪ್ರಯಾಣ ಮಾಡೋದಕ್ಕೆ ಏನಾದ್ರು ಕಂಡೀಷನ್ಸ್ ಅನ್ನ ಇಡ್ತಾರಾ ಅಂತ ಒಂದು ಕಾಮನ್ ಆಗಿ ಡೌಟ್ ಬಂದೇ ಬರುತ್ತೆ. ಇದರ ಬಗ್ಗೆ ಸಾರಿಗೆ ಇಲಾಖೆಯ ಸಚಿವರಾದಂತಹ raamalinda reddy ಅವರು ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಏನ್ ಮಾಹಿತಿ ಕೊಟ್ಟಿದ್ದಾರೆ ಅಂತ ನೋಡೋದಾದ್ರೆ, shakti ಯೋಜನೆಗೆ ಹೆಚ್ಚಿನ ಅನುದಾನ ಅನುದಾನವನ್ನು ಕೋರಿ ಸರ್ಕಾರಕ್ಕೆ ಪ್ರಸ್ತಾವನೆ ಪ್ರಸ್ತಾವನೆಯನ್ನು ಸಲ್ಲಿಸಿದ್ದೇವೆ. ಸೊ ಈಗಾಗಲೇ ನೈಂಟಿ ನೈನ್ ಪರ್ಸೆಂಟ್ ಅನುದಾನ ಖಾಲಿಯಾಗಿದೆ. ಸೊ ಐವತ್ತು ಲಕ್ಷ ಮಾತ್ರ ಉಳಿದಿರುವಂತದ್ದು. ಸೊ ಪ್ರಸ್ತಾವನೆಯನ್ನ ಸಲ್ಲಿಸಿದ್ದೇವೆ, ಇನ್ನು ಹೆಚ್ಚುವರಿ ಹಣಕ್ಕಾಗಿ ಪ್ರಸ್ತಾವನೆ ಸಲ್ಲಿಸಿದ್ದೇವೆ. ಸಿಎಂ siddaramaiah ನವರು ಕೂಡ ಅನುದಾನ ನೀಡುವ ಭರವಸೆಯನ್ನು ಕೂಡ ಕೊಟ್ಟಿದ್ದಾರಂತೆ. ಸೊ ಇದರ ಬಗ್ಗೆ ಆದಷ್ಟು ಬೇಗ ಆದೇಶ ಬರುತ್ತೆ. ಸೊ ಅನುದಾನದ ಬಗ್ಗೆ ಆದೇಶ ಆದಷ್ಟು ಬೇಗ ಬರುತ್ತೆ. ಸೊ ಯಾವುದೇ ಆರ್ಥಿಕ ಸಮಸ್ಯೆ ಆಗೋದಿಲ್ಲ ಎಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೊ ಈ ಒಂದು ಹೇಳಿಕೆಯನ್ನ ನೋಡ್ತಿದ್ರೆ ಈ shakti yojane ಸ್ಟಾಪ್ ಆಗೋದಾಗ್ಲಿ ಅಥವಾ ಯಾವುದೇ ರೀತಿಯ ಕಂಡೀಷನ್ಸ್ ಅನ್ನ ಇಡೋದಾಗ್ಲಿ ಯಾವುದೇ ಲಕ್ಷಣ ಇಲ್ಲ ಅಂತ ಅನ್ಸುತ್ತೆ. ಯಾಕೆ ಅಂತಂದ್ರೆ ಇಲ್ಲಿ ಸಾರಿಗೆ ಸಚಿವರೇ ಹೇಳಿರೋದ್ರಿಂದ ಯಾವುದೇ ಆರ್ಥಿಕ ಸಮಸ್ಯೆ ಆಗೋದಿಲ್ಲ ಅಂತ ಹೇಳಿರೋದ್ರಿಂದ ಸೊ ಇಲ್ಲಿ shakti yojane ಸ್ಟಾಪ್ ಆಗುವಂತ ಒಂದು ಇದಾಗ್ಲಿ ಅಥವಾ ಯಾವುದೇ ರೀತಿಯಾದ ಪ್ರಯಾಣದಲ್ಲಿ ಕಂಡೀಷನ್ಸ್ ಅನ್ನ ತರೋದಾಗ್ಲಿ ಯಾವುದೇ ರೀತಿಯಾದ ಲಕ್ಷಣ ಇಲ್ಲ ಅಂತ ಇಲ್ಲಿ ಕನ್ಫರ್ಮ್ ಆಗ್ತಾ ಇರುವಂತದ್ದು. ಸೊ ಇದೊಂದು ಮಾಹಿತಿ ಮಹಿಳೆಯರಿಗೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸದ್ಯಕ್ಕಂತೂ ಈ ಯೋಜನೆ ಸ್ಟಾಪ್ ಆಗೋದಾಗ್ಲಿ ಅಥವಾ ಯಾವುದೇ ಒಂದು ಕಂಡೀಷನ್ಸ್ ಹಾಕೋದಾಗ್ಲಿ ಸದ್ಯಕ್ಕೆ ಮಾಡೋದಿಲ್ಲ. ಮುಂದಿನ ದಿನಗಳಲ್ಲಿ ಏನಾದರೂ ಕಂಡೀಷನ್ಸ್ ಅನ್ನ ಹಾಕಿದ್ರು ಅಥವಾ ಯೋಜನೆ ಸ್ಟಾಪ್ ಮಾಡೋದ್ರ ಬಗ್ಗೆ ಏನೇ ಇನ್ಫಾರ್ಮೇಶನ್ ಸಿಕ್ಕರು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.